ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ಇರಲಿ. ಹಲವು ಬೆಳವಣಿಗೆಗಳು, ಎಸ್ಪೆಷಲಿ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಕೆನಡಾದಲ್ಲಿದ್ದಾರೆ. ಜಿ ಸೆವೆನ್ ಶೃಂಗಸಭೆ ಏನಿದೆ ಅದರ ಆಹ್ವಾನದ ಮೇರೆಗೆ ಹೋದದ್ದು. ಅಲ್ಲಿ ಕೆಲವು ಮುಖ್ಯ ಬೆಳವಣಿಗೆಗಳಾಗಿವೆ. ಕೆನಡಾ ಮತ್ತು ಭಾರತದ ನಡುವಿನ ಸಂಬಂಧ ಸುಧಾರಿಸಿದೆ. ಸೊ ಎರಡೂ ರಾಷ್ಟ್ರಗಳು ಮತ್ತೆ ಹೈಕಮಿಷನರ ನೇಮಕಕ್ಕೆ ಒಪ್ಪಿಗೆಯನ್ನು ಸೂಚಿಸಲಾಗಿದೆ. ಅದರ ಜೊತೆಗೆ ಎರಡೂ ದೇಶಗಳ ನಡುವೆ ಇರುವಂತಹ ಬಿಕ್ಕಟ್ಟೇನಿದೆ, ಆ ಬಿಕ್ಕಟ್ಟು ನಿವಾರಣೆಗೆ ಬಹಳ ಪ್ರಮುಖವಾದ ಒಂದು ಹೆಜ್ಜೆಯನ್ನು ಇಡಲಾಗಿದೆ. This is the first thing. ಹಾಗೆಯೇ ಮೋದಿಯವರು ಕೆನಡಾದಲ್ಲಿ ಇರುವ ಸಂದರ್ಭದಲ್ಲಿ ವಾಷಿಂಗ್ಟನ್ ಡಿ ಸಿಯಲ್ಲಿ ಇನ್ನೊಂದು ಬೆಳವಣಿಗೆ ಆಗ್ತಾ ಇದೆ. ಜಿ ಸೆವೆನ್ ಸಮಿಟ್ ಸಭೆಯನ್ನು ಅರ್ಧಕ್ಕೆ ಮುಗಿಸಿ ದೇಶಕ್ಕೆ ಹಿಂತಿರುಗಿದವರು ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು. ಇಸ್ರೇಲ್ ಮತ್ತು ಇರಾನ್ ನಡುವಿನ ಯುದ್ಧದ ಸಂದರ್ಭದಲ್ಲಿ ಮಹತ್ವದ ಬೆಳವಣಿಗೆ ಇದೆ ಅಂತ ಅವರು ವಾಪಸ್ ಹೋದರು ಅಂತ ಹೇಳಲಾಗ್ತಾ ಇದೆ. ಈ ಕಾರಣಕ್ಕಾಗಿ ಮೋದಿಯವರ ಜೊತೆ ಅವರು ನಡೆಸಬೇಕಾಗಿದ್ದ ಮಾತುಕತೆ ನಡೆಯಲಿಲ್ಲ. ಆದರೆ ದೂರವಾಣಿಯ ಮೂಲಕ ಮೋದಿ ಮಾತನಾಡಿದ್ದಾರೆ, ಅದು ಕೂಡ ಮಹತ್ವದ್ದೇ. ಆದರೆ ಕೆನಡಾದಲ್ಲಿ ಇದೆಲ್ಲ ನಡೆಯುವಾಗ ತುರ್ತು ಕೆಲಸದ ನಿಮಿತ್ತ ವಾಪಸ್ ತಮ್ಮ ದೇಶಕ್ಕೆ ಹೋದಂತಹ ಡೊನಾಲ್ಡ್ ಟ್ರಂಪ್ ಇವತ್ತು ಮಧ್ಯಾಹ್ನ ಒಂದು ಔತಣಕೂಟವನ್ನು ವ್ಯವಸ್ಥೆ ಮಾಡಿದ್ದಾರೆ. ಆ ಔತಣಕೂಟ ಯಾರಿಗಾಗಿ ಅಂದರೆ ಪಾಕಿಸ್ತಾನದ ಫೀಲ್ಡ್ ಮಾರ್ಷಲ್ ಅಸೀಂ ಮುನೀರ್ ಅವರೀಗ ಅಮೇರಿಕಾ ಪ್ರವಾಸದಲ್ಲಿದ್ದಾರೆ. ಇವತ್ತು ಮಧ್ಯಾಹ್ನ, ಅಂದರೆ ಈಗ ನಾನು ಈ ವಿಡಿಯೋವನ್ನು ಈ ಒಂದು ವಿಶ್ಲೇಷಣೆ ಮಾಡೋ ಸಂದರ್ಭದಲ್ಲಿ ಅಮೇರಿಕಾದಲ್ಲಿ ಅಷ್ಟೇ ಬೆಳಗಾಗಿದೆ, ಬೆಳಗಾಗ್ತಾ ಇದೆ. ಸೊ ಇವತ್ತು ಈ ಒಂದು ಔತಣಕೂಟ ಶ್ವೇತಭವನದಲ್ಲಿ ನಡೆಯಲಿದೆ. ಔತಣಕೂಟಕ್ಕೆ ಆಹ್ವಾನಿಸಲಾಗಿದೆ. ಸೊ ಇದು ಪಾಕಿಸ್ತಾನದಲ್ಲಿ ಹೊಸ ಹುಮ್ಮಸ್ಸನ್ನು ಮೂಡಿಸಿದೆ. ಪಾಕಿಸ್ತಾನ ಮತ್ತು ಅಮೇರಿಕಾದ ನಡುವಿನ ಸಂಬಂಧ ಶೀಘ್ರಾತಿ ಶೀಘ್ರದಲ್ಲಿ ಬಿಸಿ ಸುಧಾರಿಸಿದೆ ಅನ್ನೋದು ಒಂದು. ಅದರ ಜೊತೆಗೆ ಭಾರತ ಮತ್ತು ಅಮೇರಿಕಾ ಸಂಬಂಧ ಕೆಟ್ಟಿದೆ. ಈ ಕಾರಣಕ್ಕಾಗಿ ಒಂಥರ ಪಾಕಿಸ್ತಾನದಲ್ಲಿ ವಿಶೇಷ ಜೋಶ್ ಅಂತೀವಿ ನೋಡಿ, ಆ ಜೋಶನ್ನು ನೋಡೋದಕ್ಕೆ ಸಿಗ್ತಾ ಇದೆ. ಇವತ್ತು ಈ ಒಂದು ಭೇಟಿ ಏನಿದೆ, ಅಸೀಂ ಮುನೀರ್ ಮತ್ತು ಟ್ರಂಪ್ ಭೇಟಿ, ಇದು ಹಲವು ರೀತಿಯ ವಿಶ್ಲೇಷಣೆಗೆ ಗ್ರಾಸವನ್ನು ಒದಗಿಸಿದೆ. ಒಂದು, ಪಾಕಿಸ್ತಾನದಲ್ಲಿ ಈಗ ಆಡಳಿತ ನಡೆಸುತ್ತಿರುವುದು ಸೇನೆ ಅನ್ನುವುದು ಇದು first thing it is it has been established. Not ಉಳಿದವ್ರದ್ದೆಲ್ಲ ಚುನಾಯಿತ ಸರ್ಕಾರ ಅದು ಇದು ಎಲ್ಲ ಬುಲ್ಶಿಟ್ ಬದನೆಕಾಯಿ. ಅಮೇರಿಕ ರಿಕಗ್ನೈಸ್ ಮಾಡೋದೇನಿದೆ ಅದು ಅಸೀಂ ಮುನೀರನ್ನ ಅಂತ. ಹಾಗಿದ್ರೆ ಅಸೀಂ ಮುನೀರವರನ್ನು ರಿಕಗ್ನೈಸ್ ಮಾಡುವ ಮೂಲಕ ಆತನಿಗೆ, ಒಬ್ಬ ಸೇನಾ ಮುಖ್ಯಸ್ಥನಿಗೆ ಶ್ವೇತಭವನದಲ್ಲಿ ಔತಣಕೂಟವನ್ನು ಒದಗಿಸೋದೇನಿದೆ ಇದು ಆಶ್ಚರ್ಯ ಅಂತ ಅನ್ಸಲ್ವಾ? ಸೇನಾ ಮುಖ್ಯಸ್ಥ ಸೇನಾ ಯು ಸಿ that ಸೇನೆ ಮುಖ್ಯಸ್ಥರನ್ನ ಭೇಟಿ ಮಾಡಿ, ಆದರೆ ಅಮೇರಿಕಾದ ಅಧ್ಯಕ್ಷ ಯಾಕೆ ಸೇನಾ ಮುಖ್ಯಸ್ಥರನ್ನ ಭೇಟಿ ಮಾಡ್ತಿದ್ದಾರೆ? ಈ ಮಾತುಕತೆ ಯಾವ ಯಾವ ವಿಚಾರದಲ್ಲಿ ಮಾತುಕತೆ ಆಗಬಹುದು? ಸೊ ಅದರ ಜೊತೆಗೆ official recognition as a Asim Munir is now heading Pakistan, ಇದು ಅನುಮಾನ. First thing is clarified. ಅದನ್ನು ಅಮೇರಿಕಾನೇ ರಿಕಗ್ನೈಸ್ ಮಾಡ್ದಂಗೆ ಆಯಿತು. ಒಂದು, ಭಾರತದ ಪ್ರಧಾನಿಯವರನ್ನು ಭೇಟಿ ಮಾಡದೇನೆ ವಾಪಸ್ಸು ಹೋದಂತಹ ಟ್ರಂಪ್ ಸಾಹೇಬರು ಏನಿದ್ದಾರೆ ಅವರು ಪಾಕಿಸ್ತಾನದವ್ರನ್ನ ಮೀಟ್ ಮಾಡ್ತಾರೆ ಅಂದರೆ ಇದು ಯಾವ ಮೆಸೇಜು ಯೋಚನೆ ಮಾಡಿ. ಇದು ನಮ್ಮ ರಾಜತಾಂತ್ರಿಕ ಹಿನ್ನಡೆಯೋ ಏನೋ ನಾನು ಹೇಳಕ್ಕೆ ಹೋದರೆ ಈ ಭಕ್ತಗಣ ನನ್ನ ಮೇಲೆ ಬೀಳ್ತವೆ, ಇನ್ನೇನು ಹ್ಯಾಂಗೆ ವಿಶ್ಲೇಷಣೆ ಮಾಡ್ತೀರಿ? ಸೊ ಅದಾದಮೇಲೆ ಮೋದಿಯವರು ದೂರವಾಣಿ ಕರೆ ಮೂಲಕ ಮಾತನಾಡಿದಂತೆ ಸುಮಾರು ನಲವತ್ತು ನಿಮಿಷಗಳ ಕಾಲ ಮೋದಿ ಮತ್ತು ಟ್ರಂಪ್ ಮಾತುಕತೆ ನಡೀತು ಅಂತ ವರದಿಗಳು ತಿಳಿಸ್ತವೆ, ಫಾರ್ಟಿ ಮಿನಿಟ್ಸ್ ಸುಮಾರು. ಈ ಸಂದರ್ಭದಲ್ಲಿ ಸೊ ಮೋದಿಯವರು ಸ್ಪಷ್ಟಪಡಿಸಿದ್ದು ಏನು ಯುದ್ಧ ವಿರಾಮಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಈ ಯುದ್ಧ ವಿರಾಮದಲ್ಲಿ ನಿಮ್ಮ ಪಾತ್ರ ಏನೂ ಇಲ್ಲ, ಇದು ನಮ್ಮ ಡಿ ಜಿ ಎಮ್ಮು ಮತ್ತು ಪಾಕಿಸ್ತಾನ ಡಿ ಜಿ ಎಮ್ಮು ಸೇರಿ ಮಾತನಾಡಿದ್ದು ಅನ್ನುವ ಮೆಸೇಜನ್ನು ಮೋದಿ ಕೊಟ್ಟರು ಅಂತ ಅಧಿಕೃತವಾಗಿ ಪ್ರಕಟಿಸಲಾಗಿದೆ. ಸೊ ಅದರ ಜೊತೆಗೆ ಇದು ಒಂದು ಸಿ that ಸ್ಪಷ್ಟಪಡಿಸಿದ ಮೇಲೆ ಅದ್ರ ಜೊತೆಗೆ ಏನು ಹೇಳ್ತಾ ಬಂದಿದ್ದಾರೆ, ಟ್ರೇಡ್ ಥ್ರೆಟ್ ಅನ್ನೋದು ಏನು ಅಮೇರಿಕಾ ಟ್ರಂಪ್ ಹೇಳ್ತಾ ಇದ್ದಾರೆ, ಅದನ್ನು ಕೂಡ ಮೋದಿ ಡಿನೈ ಮಾಡಿದ್ರು. ಸೊ ಯಾರು ಕೂಡ ಟ್ರೇಡನ್ನು ಥ್ರೆಟ್ ಇಟ್ಬಿಟ್ಟು ಯುದ್ಧ ವಿರಾಮವನ್ನು ಘೋಷಿಸುವಂತೆ ಮಾಡಿಲ್ಲ ಅನ್ನೋ ಮಾತನ್ನು ಅವ್ರು ಹೇಳಿದ್ರು ಅಂತ ಹೇಳೋದು. ಇದೇ ಸಂದರ್ಭದಲ್ಲಿ ಟ್ರಂಪ್ ಅವರು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಹೇಳಿದ್ರಂತೆ, ನೀವು ಹೆಂಗೂ ಕೆನಡಾಕ್ಕೆ ಬಂದಿದ್ದೀರಿ, ಹೋಗ್ಬೇಕಾದ್ರೆ ಹಿಂಗೆ ಒಂಚೂರು ನಮ್ಮ ಮನೆಗೆ ಬಂದು ಹೋಗ್ಬಿಡಿ ಅಂತ. ಈ ಡಿನೈಡ್, ನನಗೆ ಬೇರೆ ಕೆಲಸ ಇದೆ. Is I appreciate that I appreciate that. ಯಾಕೆಂತಂದರೆ ಭಾರತದ ಪ್ರಧಾನಿ ಮೋದಿಯವ್ರ ಬಗ್ಗೆ ನಾನು ಭಾಳ ಸದಾ ಹೇಳ್ತೇನೆ, ನಮ್ಮ ಭಿನ್ನಾಭಿಪ್ರಾಯಗಳು ಏನಿದ್ರೆ ಅದು ದೇಶದ ಒಳಗಡೆ. ಸೊ ದೇಶದ ಹೊರಗೆ ಪ್ರಶ್ನೆ ಬಂದಾಗ ಅವರು ನಮ್ಮ ಪ್ರಧಾನಿ, ನಮ್ಮ ಪ್ರಧಾನಿಗೆ ಟ್ರಂಪ್ ಅವಮಾನ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ, ಅನುಮಾನ ಬೇಕು. ಆ ಮೂಲಕ ಮೋದಿ ಮತ್ತು ದೇಶ ಒಂದೇ ಅಲ್ದಿದ್ದರೂ ಕೂಡ ದೇ ಸಿ ಭಾರತದ ಹೊರಗಡೆ ಮೋದಿಯವರಿಗೆ ಅವಮಾನ ಆದರೆ ಭಾರತಕ್ಕೆ ಅವಮಾನ ಆದರೆ, ಆದರೆ ಮೋದಿ ಬೇರೆ, ಆ ಭಾರತ ಬೇರೆ, ಅದು ಬೇರೆ ಪ್ರಶ್ನೆ ಅಲ್ವಾ. ಸೊ ಇಂಥ ಒಂದು ಸಂದರ್ಭದಲ್ಲಿ ಇಂಥ ಗಟ್ಟಿ ಮಾತು ಹೇಳಿರುವುದು ಸ್ವಾಗತ. ಆದರೆ ಇಂಥ ಒಂದು ಸ್ಟ್ಯಾಂಡನ್ನು ಮೋದಿಯವರು ಮೊದಲೇ ತಗೋಬೇಕಾಗಿತ್ತು. ಯಾಕೆ ಗೊತ್ತಿಲ್ಲ, ಟ್ರಂಪ್ ಅಂದ ತಕ್ಷಣ ನಮ್ಮ ಪ್ರಧಾನಿಗೆ ತೊಡೆ ನಡುಗುತ್ತೋ ಇನ್ನೇನು ನಡುಗುತ್ತೋ ಗೊತ್ತಿಲ್ಲ, ಏನೋ ನಡುಗುತ್ತೆ. ಏನೋ ಇವತ್ತು ಸ್ವಲ್ಪ ಗಟ್ಟಿ ಧ್ವನಿಯಲ್ಲಿ ಹೇಳಿದ್ದಾರೆ. I appreciate. ನಮ್ಮ ದೇಶದ ಪ್ರಧಾನಿ ಬೇಕಾಗಿತ್ತು. ನೀವು ಹೋಗ್ಬೇಕಾದ್ರೆ ಹಿಂಗೇ ಬಂದು ಹೋಗಿ ಅಂತ ಹೇಳೋದು. ಅಲ್ಲಿ ಪಕ್ಕದಲ್ಲಿ ಅಸೀಂ ಮುನೀರ್ ಅನ್ನುವ ಸೇನಾ ಮುಖ್ಯಸ್ಥ, ಎಲ್ಲ ಭಯೋತ್ಪಾದಕತೆಗೆ ಬೆಂಬಲ ಕೊಡುವ ವ್ಯಕ್ತಿಯ ಜೊತೆ ಕೂತ್ಕೊಂಡು ಊಟ ಮಾಡ್ತಾರಲ್ಲ, ಆ ಟ್ರಂಪ್ ಒಂದು ಮಾನ ಮರ್ಯಾದೆಯಾದರೂ ಬೇಡವೇನ್ರಿ? ನಾವು ವಿಶ್ವದ ದೊಡ್ಡಣ್ಣ, ನಾವು ಹಾಗೆ ನಾವು ಹೀಗೆ ಅಂತ ಕ್ಲೇಮ್ ಮಾಡ್ಕೊಳ್ಳುವಂಥ ಜನ ಅಮೇರಿಕನ್ಸು. ಒಂದು ಮಾನ ಮರ್ಯಾದೆ, ಕನಿಷ್ಠ ಮಾನ ಮರ್ಯಾದೆ ಬೇಡವಾ? ಆತ ಎಂತಹ ದುಷ್ಟ ವ್ಯಕ್ತಿ, ಎಲ್ಲೆಲ್ಲಿ ಪಾಕಿಸ್ತಾನ ಸೈನ್ಯ ಏನು ಮಾಡಿದೆ, ಬಲೂಚಿಸ್ತಾನದಲ್ಲಿ, ಸಿಂಧ್ ಪ್ರದೇಶದಲ್ಲಿ ಹೇಗೆ ಮಾನವ ಹಕ್ಕುಗಳ ಮಾರಣ ಹೋಮ ನಡೀತಾ ಇದೆ. ಅದರ ಜೊತೆಗೆ ಯು ಸಿ ಕೋಮು ಜಗಳವನ್ನು ಹುಟ್ಟು ಹಾಕುವಂಥ ವ್ಯಕ್ತಿ, ಅವರ ಸೂಚನೆಯ ಮೇ ಮೇರೆಗೆ ಪೆಹಲ್ಗಾಮ್ದಲ್ಲಿ ಸಿ ಅಂತಹ ಒಂದು ದಾಳಿ ನಡೆದದ್ದು, ಇದೆಲ್ಲ ಗೊತ್ತು. ಅಂಥ ವ್ಯಕ್ತಿಯನ್ನು ಅಮೇರಿಕಾ ಅಧ್ಯಕ್ಷ ಪಕ್ಕದಲ್ಲಿ ಕೂತ್ಕೊಂಡು ಊಟ ಮಾಡ್ತಾರೆ ಅಂತಾದರೆ ಈ ಅಧ್ಯಕ್ಷ ಯಾವ ರೀತಿ ಮನುಷ್ಯ ಇವರು, ಅಥವಾ ಮನುಷ್ಯ ಹೌದು ಅಲ್ವ? ರಾಜಕಾರಣ ಬೇರೆ ಅಲ್ವಾ? ಭಾರತವನ್ನು ಸಂಪೂರ್ಣವಾಗಿ ನೆಗ್ಲೆಕ್ಟ್ ಮಾಡಿ ತುಚ್ಛೀಕರಿಸಿ ಪಾಕಿಸ್ತಾನವನ್ನು ಅಪ್ಪಿಕೊಳ್ಳುತ್ತಿರುವ ಹಿಂದಿನ ಕಾರಣಗಳೇನು? ಒಂದು, ಯುದ್ಧ ವಿರಾಮವನ್ನು ಘೋಷಣೆ ತಾನೇ ಕಾರಣ, ಆ ಕ್ರೆಡಿಟ್ ತಗೊಳ್ತಿರುವಂಥ ಟ್ರಂಪ್ ಅವರ ಮೂಲ ಉದ್ದೇಶ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನು ಪಡಬೇಕು ಅಂತ ಪಡೆಯಬೇಕು ಅನ್ನೋದಾಗಿದೆ ಅಂತ. ಎಲ್ಲ ಯುದ್ಧವನ್ನು ನಾನೇ ನಿಲ್ಲಿಸ್ತೇನೆ ಅಂತ. ಎಲ್ಲಿ ಯುದ್ಧ ನಿಲ್ಸೋಕ್ಕಾಗ್ತಾ ಇದೆ? ಯುದ್ಧ ಈ ವಿಶ್ವದಲ್ಲಿ ಯುದ್ಧ ಏನಾದರೂ ಹುಟ್ಟೋದಿದ್ದರೆ ಆದರೆ ಅದಕ್ಕೆ ಕಾರಣ ಅಮೇರಿಕ ಬಿಟ್ಟು ಬೇರೆ ದೇಶ ಅಲ್ವೇ ಅಲ್ಲ. ಅಮೇರಿಕ is culprit, ಅವರೇನೆ ಯುದ್ಧ ಎಲ್ಲದಕ್ಕೂ ಕಾರಣ. ಸೊ ಇಂಥ ಸಿಚುವೇಶನ್ನಲ್ಲಿ ಎಲ್ಲಿ ನಿಲ್ಸೋಕ್ಕಾಯ್ತು? ರಷ್ಯಾ ಯುಕ್ರೇನ್ ಯುದ್ಧ ನಿಲ್ಸೋಕ್ಕಾಯ್ತಾ? ಯಾರು ಮಾತು ಕೇಳಿಲ್ಲ. ಎಲ್ಲಿ ನಿಂತು? ಅದಕ್ಕೆ ಇಸ್ರೇಲು ಮತ್ತು ಇರಾನ್ ನಡುವೆ ನಡೀತಾ, ಇಸ್ರೇಲ್ ಡಮ್ಮಿ ಅಷ್ಟೇ, ಅದ್ರ ಹಿಂದಿರೋ ಅಮೇರಿಕ. ಈಗ ಅಮೇರಿಕಾದ ಬಹುತೇಕ ಯುದ್ಧ ವಿಮಾನಗಳು ಕೊಲ್ಲಿಯಲ್ಲಿ ಬಂದು ನಿಂತ್ಕೊಂಡಿವೆ. ಅದರಿಂದ ಎಲ್ಲಿ ಯುದ್ಧ ಯುದ್ಧ ಇದು ಯುದ್ಧ ಪ ಯುದ್ಧ ಯುಸಿ ಸಮಸ್ಯೆಗಳಿಗೆ ಯುದ್ಧ ಪರಿಹಾರವಲ್ಲ ಅಂತೇಳಿ ಇಬ್ಬರು ಒಂದೇ ಧ್ವನಿಯಲ್ಲಿ ಮಾತಾಡ್ತಾರೆ. ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಮತ್ತು ಅಮೇರಿಕಾದ ಅಧ್ಯಕ್ಷ ಟ್ರಂಪ್ ಅವರು. ಯಾವುದೇ ಸಮಸ್ಯೆಯ ಪರಿಹಾರಕ್ಕೆ ಯು ಸಿ ಯುದ್ಧ ಒಂದೇ ಅಸ್ತ್ರ ಅಲ್ಲ, ಬೇರೆದಿದೆ ಅನ್ನೋ ಮಾತನಾಡ್ತಾರೆ. ಆದರೆ ಇವರಿಬ್ಬರು ಯುದ್ಧ ಪಿಪಾಸುಗಳು ಅಂತ ಅನ್ಸಲ್ವಾ? ಇಸ್ರೇಲ್ ನಡೆಸ್ತಾ ಇರುವ ಮಾರಣ ಹೋಮ ಏನಿದೆ? ಸೊ ಗಾಜಾದಲ್ಲಿ ಎರಡು ವರ್ಷಗಳಿಂದ ಮಕ್ಕಳು, ಆಸ್ಪತ್ರೆ ಕಂಡು ಕಂಡಲ್ಲಿ ಬಾಂಬ್ ಹಾಕಿದ್ದಾರೆ. ಅಮೆರಿಕ ಮೌನವಾಗಿ ನಿಂತಿದೆ. ಈಗ ಇರಾನ್ ಏನಿದೆ, ಇರಾನ್ ಮಾ ಅವತ್ತು ಎಲ್ಲಿನ ಪ್ರಭುತ್ವ ಮಹಾನ್ ಅದ್ಭುತವಾದ ಪ್ರಭುತ್ವ ಅಂತ ನಾನು ಹೇಳಲ್ಲ. ಆ ಧಾರ್ಮಿಕ ಪ್ರಭುತ್ವಗಳೇ ಹಾಗೆ. ಧರ್ಮ ಯಾವತ್ತು ರಾಜಕಾರಣವನ್ನು ರೂಲ್ ಮಾಡೋದಕ್ಕೆ ಪ್ರಾರಂಭ ಆದರೆ ಅದು ನಾಶ ಆಗೋದು ಹಾಗೇನೆ. ಸೊ ಪಾಕಿಸ್ತಾನದಲ್ಲಿ ಕೂಡ ಧರ್ಮನೇ ರಾಜಕಾರಣವನ್ನು ಡಿಕ್ಟೇಟ್ ಮಾಡುತ್ತೆ. ಸೊ ಇರಾನ್ದಲ್ಲಿ ಕೂಡ ಹಾಗೇನೆ, ಅಲ್ಲಿ ಧರ್ಮ ಡಿಕ್ಟೇಟ್ ಮಾಡುತ್ತೆ. ಅದರಿಂದ ಅಪಾಯಕಾರಿ. ಧರ್ಮವನ್ನು ಧರ್ಮವೇ ರಾಜಕಾರಣವನ್ನು ಡಿಕ್ಟೇಟ್ ಮಾಡುವ, ನಿರ್ಧರಿಸೋದು ಇದೆಯಲ್ಲ, ಅಂತಹ ಪ್ರಭುತ್ವಗಳು ಇರಕೂಡದು. ನಾವು ಅವರಿಗೆ ಭೂಮಿ ಮೇಲೆ ಅವಕಾಶ, ಧರ್ಮದ ಹೆಸರಿನಲ್ಲಿ ಎಲ್ಲ ಮಾನವ ಹಕ್ಕುಗಳನ್ನು ಮೊಟಕುಗೊಳಿಸ್ತಾ ಜನತಂತ್ರವನ್ನು ಚಿವುಟಿ ಹಾಕ್ತಾ ಇರೋದಿದೆಯಲ್ಲ, ಅಂಥ ಪ್ರಭುತ್ವ ಇರಕೂಡದು. ಇರಾನ್ನಲ್ಲಿದೆ, ಎಸ್, ಇರಾನ್ದಲ್ಲಿ ಅದು ಬದಲಾಗಬೇಕು ಅಂತ ಹೇಳೋದ್ರಲ್ಲ ನಾನು ಒಪ್ಕೋತೇನೆ, ಆ ರೀತಿ ಇರಕೂಡ್ದು ಅಂತ. ಎಲ್ಲ ಮಹಿಳೆಯರಿಂದ ಹಿಡಿದು ಎಲ್ಲ ಹಕ್ಕುಗಳನ್ನ ಕಸ್ಕೊಳ್ಳಲಾಗಿದೆ, ಅದು ಬೇರೆ ವಿಚಾರ. ಆದರೆ ನೀವು ಇಸ್ರೇಲ್ ಹೋಗ್ಬಿಟ್ಟು ಬಾಂಬ್ ಹಾಕ್ಬಿಟ್ಟು ಅಲ್ಲಿಯ ಯುಸಿ ಪ್ರಭುತ್ವವನ್ನು ಬದಲಾಯಿಸ್ತೆ ಅಂತ ಇಸ್ರೇಲಿಗೋ ಅಮೇರಿಕಾಗೋ ಅಧಿಕಾರ ಕೊಟ್ಟವ್ರು ಯಾರು? ಅಣುಬಾಂಬ್ ಅಣುಬಾಂಬ್ ವಿಸ್ತರಣೆ ಆಗಬಾರ್ದು ಅಂದರೆ ಅಣುಬಾಂಬ್ ಹೊಂದಿರುವ ರಾಷ್ಟ್ರಗಳು ಅದನ್ನ ವಿಸರ್ಜನೆ ಮಾಡಬೇಕಲ್ವಾ? ಹೌದಲ್ಲ? ಅವರು ವಿಸರ್ಜನೆ ಮಾಡಿದರೆ ಬೇರೆಯವರು ವಿಸರ್ಜನೆ ಮಾಡುವ ನೈತಿಕ ಎಲ್ಲ ಅಣುಬಾಂಬ್ಗಳನ್ನೇ ನಾಶಪಡಿಸಿ ಅಂತ ಹೇಳ್ಬೋದು. ಆದರೆ ವಿಶ್ವದ ಬಲಿಷ್ಠ ರಾಷ್ಟ್ರಗಳು ನೀವು ಇಟ್ಕೊಂಡಿರ್ತೀರಿ. ಅಮೇರಿಕಾದಲ್ಲಿ ಬಾಂಬ್ ಸುರಿಮಳೆಗೈಯುವಷ್ಟು ಬಾಂಬ್ ಇದೆ, ಚೀನಾದಲ್ಲಿ ಇದೆ. ಇಂಥ ಸಿಚುವೇಶನ್ ಉಳಿದ ರಾಷ್ಟ್ರಗಳಿಗೆ ನೀವು ಅಣ್ವಸ್ತ್ರ ಮಾಡಬೇಡಿ, ಇಟ್ಕೋಬೇಡಿ, ನಮ್ಮ ಮಾತ್ರ ನಮ್ಮ ಹಕ್ಕು ಅಂತ ಅಂದರೆ ಅದು ನ್ಯಾಯಸಮ್ಮತ ಆಗ್ತದೆ. ವಿಶ್ವದಲ್ಲಿ ಸಂಪೂರ್ಣವಾಗಿ ಅಣ್ವಾಸ್ತ್ರಗಳ ನಿರ್ಮೂಲನೆ ಆಗಬೇಕು. ನಾನು ಅದರ ಪರವಾಗಿದ್ದೇನೆ. ಅಣ್ವಸ್ತ್ರಗಳು ಇರಕೂಡದು, ಅದು ಮನುಷ್ಯ ವಿರೋಧಿ, ಮಾನವ ವಿರೋಧಿ, ಅದು ಅದು ಸಾವಿನ ವಿಸಿ ಗಂಟೆ, ಅದನ್ನು ನಾನು ವಿರೋಧ ಮಾಡ್ತೀನಿ. ಆದರೆ ಉಳಿದೆಲ್ಲ ದೇಶಗಳಲ್ಲಿ ಅಣ್ವಸ್ತ್ರ ಇರಕೂಡದು, ನಮ್ಮಲ್ಲಿ ಮಾತ್ರ ಇರಬೇಕು ಅನ್ನುವುದು ಕೂಡ ಜನತಂತ್ರ ವಿರೋಧಿ ಆಗ್ತದೆ. ಅದನ್ನು ಇಸ್ರೇಲು ಅಮೇರಿಕಾ ತೀರ್ಮಾನ ತಗೊಳಕ್ಕಾಗಲ್ಲ. ಇರಾನ್ನಲ್ಲಿ ಇರಲೇ ಕೂಡದು ಅಣ್ವಸ್ತ್ರ ಅಂತ. ನೀವು ಬಿಡಿ, ನೀವು ತ್ಯಜಿಸಿ ಅಲ್ಲ. That is a situation. So ಇಂಥ ಒಂದು ಪರಿಸ್ಥಿತಿಯಲ್ಲಿ so Trump is playing this game. ಪಾಕಿಸ್ತಾನವನ್ನು ಅವರು ಹತ್ತಿರಕ್ಕೆ ತೆಗೆದುಕೊಂಡಿದ್ದು ಒಂದೆರಡು ಒಂದೆರಡು ಕಾರಣಗಳಿಗಾಗಿ. ಎಸ್ಪೆಷಲಿ ಇರಾನ್ ಮತ್ತು ಇಸ್ರೇಲ್ ಯುದ್ಧದ ಸಂದರ್ಭದಲ್ಲಿ ಪಾಕಿಸ್ತಾನವನ್ನು ಗುಡ್ ಬುಕ್ಸ್ಗೆ ಇಡೋದಕ್ಕೆ ಟ್ರಂಪ್ ಟ್ರೈ ಮಾಡ್ತಾರೆ. ಯಾಕೆಂದರೆ ಪಾಕಿಸ್ತಾನದ ಅಣ್ವಸ್ತ್ರ ಈ ಯುದ್ಧದಲ್ಲಿ ಬಳಕೆ ಆಗದಿರಲಿ ಅನ್ನೋದು ಉದ್ದೇಶ. ಆದ್ದರಿಂದ ಏನು ಪಾಕಿಸ್ತಾನದ ಏನು ತೊಂದರೆ, ಅವರಿಗೆ ಔತಣ ಕೂಟ ಕೊಟ್ಟು ಊಟ ಹಾಕ್ಸ್ಬಿಟ್ಟು ಒಂದು ದುಡ್ಡು ಕೊಟ್ಬಿಟ್ರೆ ಸುಮ್ಮನೆ ಆಗ್ಬಿಡ್ತಾರೆ. ಅವರೇನು ಇರಾನಿಗೆ ಗೂಟ ಹೊಡೆಯೋದಕ್ಕೇನು ಹಿಂದೆ ಮುಂದೆ ನೋಡಲ್ಲ. ಸೊ ಅಂಥ ಆ ಉದ್ದೇಶದಿಂದ ಮಾಡಲಾಗಿದೆ ಅನ್ನೋದು ಈಗಿನ ವರ್ತಮಾನ. ಮೂಲ ಉದ್ದೇಶ ಅದೇನೇ, ಪಾಕಿಸ್ತಾನವನ್ನು ಈಗ ಗುಡ್ ಬುಕ್ನಲ್ಲಿ ಇಟ್ಟುಕೊಳ್ಳೋದು ಒಂದು.
ಇರಾನ್ ಮತ್ತು ಇಸ್ರೇಲ್ ಯುದ್ಧದಲ್ಲಿ ಯಾವ ರೀತಿಯಲ್ಲೂ ಪಾಕಿಸ್ತಾನ ಭಾಗಿಯಾಗಬಾರ್ದು, ಡಿವೈಡ್ ಮಾಡಬೇಕು. ಒಂದು ಪಾಕಿಸ್ತಾನ ಸಂಪೂರ್ಣವಾಗಿ ಚೀನಾದ ಕಡೆ ಹೋಗ್ಕೂಡ್ದು. ಅಫ್ಘಾನ್ ರಾಜಕಾರಣ, ಇರಾನ್ ರಾಜಕಾರಣದ ಇದರ ನಡುವೆ ತುಂಬ ಸ್ಟ್ರಾಟಜಿಕ್ ಆದ ಒಂದು ಪಾಯಿಂಟ್ನಲ್ಲಿ ಪಾಕಿಸ್ತಾನ ಇದೆ, ಬೇಕು ಅನ್ನೋ ಕಾರಣ ಇರಬಹುದು, ಮಾಡ್ಕೊಳ್ಳಿ, ಅದಕ್ಕೆ ನಮಗೇನು ಆಕ್ಷೇಪ ಅಲ್ಲ. ಆದರೆ ನೀವು ಟ್ರಂಪ್ ಸಾಹೇಬರು ಭಾರತವನ್ನು ಈ ರೀತಿ ನಿರ್ಲಕ್ಷಿಸೋದು ಯಾಕೆ? ವಿಶ್ವದ ಅತಿ ದೊಡ್ಡ ಜನತಂತ್ರ, ಜನತಾಂತ್ರಿಕ ಪರಂಪರೆಯ ಮೌಲ್ಯಗಳನ್ನು ಹೊಂದಿರುವಂಥ ಭಾರತ ದೇಶ, ಅವರನ್ನ ಸೆಕೆಂಡ್ ಡಿವಿಷನ್ ಪ್ರಜೆಗಳಂತ ನೋಡ್ತೀರಾ ನೀವು? ನೀವು ಮೋ ಭಾರತ ಪ್ರಧಾನಿಯವರನ್ನ ನಿನ್ನೆ ಭೇಟಿ ಮಾಡಿ ಹೋಗ್ಬೋದಾಗಿತ್ತಲ್ವ? ಹಾಗೆ ಓಡೋಗ್ಬಿಟ್ಟು ಯು ಸಿ ಅಲ್ಲಿ ಪಾಕ್ ಇವ್ರ ಜೊತೆ ಔತಣಕೂಟದಲ್ಲಿ ಭಾಗಿಯಾಗ್ತೀರಿ, ನಂತರ ಎಲ್ಲೋ ಹಿಂಗೆ ಬರ್ಬೇಕಾದ್ರೆ ಹಿಂಗೆ ಬಂದು ಹೋಗಿ ಅಂತ ಕರೀತಿರಲ್ಲ. ಎಂಥ ಧಾರ್ಷ್ಟ್ಯ ನಿಮಗೆ ಅಮೇರಿಕಾದ ಅಧ್ಯಕ್ಷರೇ. How you are doing, you are insulting India. So ಇದಕ್ಕೆ ಕಾರಣ ಯಾರು ಅನ್ನೋದು ಬೇರೆ ಪ್ರಶ್ನೆ. ಸೊ ಅಮೇರಿಕ ಭಾರತವನ್ನು ಯು ಸಿ ಇನ್ಸಲ್ಟ್ ಮಾಡ್ತಿದೆ ಅನ್ನೋದು issue, you have to condemn that. ಅದ್ರ ಜೊತೆ ನಮಗಿಂತ ಪಾಕಿಸ್ತಾನ ಮುಖ್ಯ ಅನ್ನುವ ನಿಲುವಿಗೆ ಬಂದಿರೋದಿದೆಯಲ್ಲ ಟ್ರಂಪ್ ಆಡಳಿತ, ಅದನ್ನು ಸಹಿಸ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ಆದರೆ ಇಂಥ ಒಂದು ಸಿಚುವೇಶನ್ ನಿರ್ಮಾಣ ಆಗುವುದರಲ್ಲಿ ನಮ್ಮ ಭಾರತದ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರದ ರಾಜತಾಂತ್ರಿಕ ನಿಲುಮೆಗಳು ನೀತಿ ಅಂತ ಅಲ್ವಾ? So that is the thing. ಅಲ್ಲಿ ಡಬಲ್ ಗೇಮ್. ನೀವು ನನಗೆ ಇವತ್ತು ಆಶ್ಚರ್ಯ ಆಗಿದ್ದು, ಮೋದಿ ಯು ಸಿ ಕೆನಡಾ ಪ್ರಧಾನಿಗಳ ಜೊತೆ ಮಾತುಕತೆ ನಡೆಸೋದ ನಂತರ ಅವರು ಹೇಳಿರುವ ಮಾತುಗಳು, ಮೋದಿಯವರು ಮಾನವೀಯತೆ ಬಗ್ಗೆ ಮಾತನಾಡ್ತಾರೆ ಅನ್ನೋದೇ ನನಗೆ ಭಾಳ, it was a big shock to me. ಜನತಾಂತ್ರಿಕ ಮೌಲ್ಯಗಳು ಮತ್ತು ಮಾನವೀಯತೆ ಏನಿದೆಯಲ್ವಾ, ಅವೆರಡೂ ಈ ಎರಡು ರಾಷ್ಟ್ರಗಳು ನಾವು ಪ್ರತಿನಿಧಿಸ್ತಾ ಇದ್ದೀವಿ, we are representing that. So ಆದ್ದರಿಂದ ನಮ್ಮ ನಡುವೆ ಸಂಬಂಧ ಸುಧಾರಿಸಬೇಕು ಅಂತ ಮೋದಿಯವರು ಆಡಿರುವ ಮಾತುಗಳನ್ನು ಕೇಳಿ ನನಗೆ ಆಶ್ಚರ್ಯ ಉಂಟಾಯಿತು, ಆಘಾತ ಉಂಟಾಗೋಯಿತು. ಮಾನವೀಯತೆ ಅನ್ನೋದು ಇದೆ ಅನ್ನೋದಾದರೆ ಬಿ ಜೆ ಪಿಗೆ, ಬಿ ಜೆ ಪಿ ನಾಯಕರಿಗೂ ಮಾನವೀಯತೆಗೂ ಸಂಬಂಧ ಇಲ್ಲ. ಅವರು ಮಾನವೀಯ ಮೌಲ್ಯಗಳನ್ನು ಎಂದೂ ಕೂಡ ಎತ್ತು ಹಿಡಿದವರಲ್ಲ ಅನ್ನೋದು ಬಹಳ ಬಹಳ ಮುಖ್ಯವಾದ ಅಂಶ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಈ ಒಂದು ಸಂದರ್ಭದಲ್ಲಿ ಪಾಕಿಸ್ತಾನದ ಸೇನಾ ಮುಖ್ಯಸ್ಥರು ಟ್ರಂಪ್ ಜೊತೆ ಶ್ವೇತಭವನದಲ್ಲಿ ಔತಣಕೂಟ ನಡೆಸ್ತಾರೆ. ಭಾರತದ ಪ್ರಧಾನಿಗಳು ಇಲ್ಲಿ ಕುಳಿತು ದೂರವಾಣಿಯ ಮೂಲಕ ಟ್ರಂಪ್ ಜೊತೆ ಮಾತನಾಡುವಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ ಅಂತ. ಇದು ಜನತಾಂತ್ರಿಕವಾಗಿ ಯಾವ ರೀತಿಯದು ನೋಡಿ, ಅದೇ ನಿಮ್ಗೆ ಹೇಳ್ತಾ ಇದ್ದೆ ನಾನು. ಸೊ ಜನತಾಂತ್ರಿಕ ಮೌಲ್ಯಗಳು ಮತ್ತು ಮಾನವೀಯ ಮೌಲ್ಯದ ಬಗ್ಗೆ ನರೇಂದ್ರ ಮೋದಿಯವರು ಕೆನಡಾ ಅಧ್ಯಕ್ಷರ ಜೊತೆ ಸಾರಿ ಕೆನಡಾ ಪ್ರಧಾನಿಯ ಜೊತೆ ಮಾತುಕತೆ ನಡೆಸಿದ್ದೇ ಈ ಕಾಲದ ಬಹುದೊಡ್ಡ ಚೋದ್ಯ. ಬಿ ಜೆ ಪಿ ರಾಜಕಾರಣದಲ್ಲಿ ಅಲ್ಲಿ ಮನುಷ್ಯತ್ವ, ಮಾನವೀಯತೆಗೆ ಯಾವ ಬೆಲೆಯೂ ಇಲ್ಲ, ಜನತಾಂತ್ರಿಕ ಮೌಲ್ಯಗಳಿಗೂ ಬೆಲೆ ಇಲ್ಲ. ಅಲ್ಲಿ ಬೆಲೆ ಇರೋದು ಹಿಂದುತ್ವಕ್ಕೆ ಮಾತ್ರ. ಸೊ ಈ ರೀತಿ ಧಾರ್ಮಿಕ ನಂಬಿಕೆಗಳಿವೆಯಲ್ಲ, ಬಹುತೇಕ ಎಲ್ಲ ಧರ್ಮಗಳ ಧಾರ್ಮಿಕ ನಂಬಿಕೆಗಳು ಕೂಡ ಅವು ಈ ಒಂದು ಜನತಾಂತ್ರಿಕ ಮೌಲ್ಯಗಳಿಗೆ ಮತ್ತು ಮಾನವೀಯತೆಗೆ ವಿರುದ್ಧವಾಗಿವೆ ಅನ್ನೋದು ನಾವು ಗಮನಿಸಬೇಕಾದ ಅಂಶ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನನ್ನ ವಾಣಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.